ನಿಮಗ್ ಬಂದ್ ಕಾಯೋದಿದೆಯೇನಪ್ಪ ನಾನು 7:30ಗೆ?
ಇಲ್ಲ ಮೇಡಮ್, ಸಾರಿ ಮೇಡಮ್, ಇಲ್ಲೇ ಕ್ರಾಸಲ್ಲಿ ಇದ್ದೇನೆ ಮೇಡಮ್, ಬಂದೆ 2 minutes.
ಏನಪ್ಪ, ಏನ್ ಕೆಲಸ ಮಾಡ್ತಿದ್ದೀರಪ್ಪ ನೀವು?
ಇಲ್ಲ, sorry sorry.
ಸಾರಿ ಯಾಕಪ್ಪ? ನನಗ್ ನಿಮ್ ಸಾರಿ ಬೇಡ್ರಿ, ನಾನ್ ನಿಮ್ಗೆ ಅಕೌಂಟಬಿಲಿಟಿ ಬೇಕ್ರಿ.
Yes madam. Yes madam, yes madam.
ಏನ್ ಎಸ್ ಮೇಡಮ್? ಒಂದಿನ ಯಾವ್ದೋ ಒಂದ್ ವರ್ಷದಲ್ಲಿ ವುಮೆನ್ ಕಮಿಷನ್ ಬರ್ತಾರೆ, ನೀವು ಒಂದ್ ಟೈಮಿಗೆ ಬರೋದಿಲ್ಲ. ನನಗೆ ಕಾಯಿಸ್ತೀರೇನಪ್ಪ ಅರ್ಧ ಅರ್ಧ ತಾಸು?
ಇಲ್ಲ ಮೇಡಮ್, ಸಾರಿ ಮೇಡಮ್.
ನನಗ್ ಬೇರೆ ಕೆಲಸ ಇಲ್ವಾ?
ಇಲ್ಲ ಮೇಡಮ್, ಸಾರಿ, ವೆಯ್ಟ್ ಮಾಡಿ.
ಏನ್ ಸಾರಿ? ನಿಮ್ ಸಾರಿ ತಗೊಂಡ್ ನನಗೆ ಏನಾಗೋದಿದೆ ರೀ? ಮಕ್ಕಳಿಗೆ ಇಷ್ಟೆಲ್ಲ ತ್ರಾಸ ಇದೆಯಲ್ಲ, ನೀವ್ ಯಾವಾಗ ಯಾವಾಗ ಬಂದಿರಿ?
ಮೇಡಮ್, 2 ಡೇಸ್ ಬ್ಯಾಕ್ ಬಂದಿದೆ ಮೇಡಮ್.
15 ದಿವಸದಿಂದ ಮಕ್ಕಳು ಊಟ ಮಾಡ್ತಿಲ್ವಂತಲ್ಲ ಸರಿಯಾಗಿ, ಗೊತ್ತಾಗಿಲ್ಲ ನಿಮಗೆ?
ಒಂದು ಸಬ್ಮಿಷನ್ ಮೇಡಮ್, ಆಕ್ಚುಲಿ ಒಂದ್ ತಿಂಗಳಾಯ್ತು ಮೇಡಮ್ ಬಂದು. ನಾನು 2 ಡೇಸ್ ಬ್ಯಾಕ್ ವಿಸಿಟ್ ಮಾಡಿದ್ದೆ ಮೇಡಮ್.
ಸೊ ನೀವು ಒಂದ್ ತಿಂಗಳಾದ್ರೆ ನೀವು ಸಂಬಳ ತಗೊಂಡಿಲ್ಲೇನೋ?
Yes madam.
ಮತ್ತೆ ನಿಮ್ ಕೆಲ್ಸ ನೀವು ಮಾಡ್ರಿ.
Yes madam.
ಇನ್ನು ಎಷ್ಟೊತ್ತಾಗುತ್ತೆ? ನಾ ಇನ್ನು ಎಷ್ಟೊತ್ತು ಕಾದ್ಕೊಂಡು ನಿಂತ್ಕೋಬೇಕು ನಿಮ್ಗೆ ಹೇಳ್ರಿ.
Humbly sorry madam, 2 minutes ಅಲ್ಲಿ ಬಂದೆ ಮೇಡಮ್, ಕ್ರಾಸಲ್ಲಿ ಇದೆ.
ಮ್ಯಾಮ್, ಇರುವೆ ಇದೆ, ಬಂದ್ಬಿಡಿ.
ಎಷ್ಟ್ ಜನ ಇದ್ದೀರಾ? ಇಷ್ಟೇ ಜನ ಮಕ್ಕಳಿರೋದಾ?
ಇಷ್ಟೇ ಜನ
ಇಲ್ಲಿ ಬರ್ರಿ, ನಿಮ್ಮನ್ನ ಇಲ್ಲೇ ಹಿಂಗೆ ಮಾತಾಡ್ಸಿ ಹೊರಟು ಬಿಡ್ತೀನಿ ಮತ್ತೆ ನಾನು.
ಮ್ಯಾಮ್.
ಬರ್ರಿ, ಬೇಡ ಬೇಡ ಬೇಡ, ಬರ್ರಿ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಕೂತ್ಕೊಳ್ಳಿ ಮ್ಯಾಮ್.
ಹಿಂಗೆ ನನ್ನ ಕಡೆ ತಿರ್ಕೊಳ್ಳಿ, ಈ ಕಡೆ ಮುಂದೆ ಹೋಗಿ, ಬರ್ರಿ.
ಮುಂದೆ ಹೋಗಿ.
ನಿಮ್ಗೇನ್ ಸಮಸ್ಯೆಗಳಿದೆ ಪಟ್ ಪಟ್ನೆ ಹೇಳಿ. ನಮ್ಮ ಮಾರುತಿ ಅವ್ರೆ, ಬರ್ಕೋರಿ, ಹೇಳ್ರಿ.
ಅಡಿಗೆಯವ್ರದ್ದು ಮೇನ್ ಸಮಸ್ಯೆ ಇದೆ ಮ್ಯಾಮ್ ನಮಗೆ.
ಏನಮ್ಮ, ಏನು?
ಅಡಿಗೆಯವ್ರು ಚೇಂಜ್ ಆಗಿದ್ದಾರೆ ಮ್ಯಾಮ್. ಚೇಂಜ್ ಆದ್ರೂ ಮತ್ತೆ ರಿಟರ್ನ್ ರಿಟರ್ನ್ ಅವ್ರನ್ನೇ ಕರ್ಕೊಂಡು ಬರ್ತಿದ್ದಾರೆ ma'am. Especially warden ma'am. Warden return return taluk officer phone ಹಚ್ಚಿದ್ರೆ ನಾನು ಕಳ್ಸಿಲ್ಲ ಮ್ಯಾಮ್ ಅಂತ ತಾಲೂಕು ಆಫೀಸರ್ ಅಂತಾರೆ ಸರ್. ಮೇಡಮ್ ನೋಡಿದ್ರೆ ಅವರಿಗೆ ಕಳಿಸು ಅಂತೇಳಿ ಮೇಡಮ್ ಅಂತಾರೆ ಮ್ಯಾಮ್. ಹಿಂಗೆ ಉಲ್ಟಾ ಪುಲ್ಟಾ ನಮ್ಗೆ ಹಚ್ಚಿದ್ದಾರೆ ಮ್ಯಾಮ್.
ಯಾಕೆ ವಾರ್ಡನ್ ಯಾಕೆ?
ಇಲ್ಲೇ ಇದ್ದಾರೆ ಮ್ಯಾಮ್ ವಾರ್ಡನ್.
ಇವ್ರು ವಾರ್ಡನ್ ಬೇಡವಾ ನಿಮಗೆ?
ವಾರ್ಡನ್ ಬೇಡ.
ಅಡಿಗೆ ಮ್ಯಾಮ್,
ಅಡಿಗೆಯವ್ರದ್ದು ಮೇನ್
ಅಡಿಗೆಯವರು
15 ದಿನ ಆಯ್ತು ಮ್ಯಾಮ್, ಸರಿಯಾಗಿ ಊಟ ಆಗ್ತಿಲ್ಲ ಮ್ಯಾಮ್ ನಮ್ಗೆ.
15 ದಿವಸ ಆಯ್ತು ಮ್ಯಾಮ್, ಸರಿಗೆ ಊಟ ಮಾಡ್ತಾ ಇಲ್ಲ.
ಅಂದ್ರೆ ಊಟ ಅಂದ್ರೆ ಏನು ಏನ್
ಅಡ್ಗೆ ಮಾಡೋರು ಬರ್ತಿಲ್ಲ ಮ್ಯಾಮ್ ಕರೆಕ್ಟ್ ಆಗಿ.
ಕರೆಕ್ಟಾಗಿ ಅಡಿಗೆ ಮಾಡೋರು ಬರ್ತಿಲ್ಲ ಮ್ಯಾಮ್. ಇವಾಗ ಯಾವ್ದೋ ಚೆನ್ನಾಗಿ ಇವಾಗ ಯಾರ್ದೋ ಬೇರೆ ಊರವ್ರು ಕರ್ಸಿದಾರೆ ಮ್ಯಾಮ್.
ಚೆನ್ನಾಗಿ ಊಟ ಮುಗಿದು
ಅವರು ಚೆನ್ನಾಗಿ ಮಾಡ್ತಾ ಇಲ್ಲ ಮ್ಯಾಮ್ ನಮ್ಗೆ ಅಡಿಗೆನ ಇವಾಗ.
ಮ್ಯಾಮ್ ತರಕಾರಿ ಇರಲ್ಲ ರೀ.
ನೋಡ್ರಿ ಮ್ಯಾಮ್, ಇಲ್ಲಿ ಎಲ್ಲ.
ನಾವು 2-3 ಸಲ ಸ್ಟ್ರೈಕ್ ಹೋಗಿದ್ವಿ.
ನೋಡ್ರಿ ಮ್ಯಾಮ್, ನೋಡ್ರಿ ಮ್ಯಾಮ್, ಸ್ವೀಟ್ ಅಲ್ಲಿ ಒಂದು ಡ್ರೈ ಫ್ರೂಟ್ಸ್ ಅದಿಗಿರಂಗಿಲ್ಲ ಮ್ಯಾಮ್.
ಇರಲ್ಲ ಮ್ಯಾಮ್.
ಸ್ವೀಟ್ ಮಾಡಿದ್ರೆ ಒಂದು ಡ್ರೈ ಫ್ರೂಟ್ಸ್ ಇರಂಗಿಲ್ಲ ರೀ ಮ್ಯಾಮ್. ಮತ್ತೆ ಮ್ಯಾಮ್ ಕೊಳ್ತಿರೋ ಬಾಳೆಹಣ್ಣು ಕೊಡ್ತಾರೆ ಮ್ಯಾಮ್.
ಇವತ್ತು ತಂದಾರಿ ಇವಾಗ
ನಮ್ಗೆ ಎಕ್ಸ್ಪೈರಿ ಆಗಿದ್ ವಿಸ್ಪರ್ಸ್ ಮ್ಯಾಮ್. ಲೇಡೀಸ್ಗೆ ಅರ್ಧ ಯೂಸ್ ಮಾಡ್ತಿದೀವಿ ಮ್ಯಾಮ್ ನಾವು.
ಮ್ಯಾಮ್, ಅದು ಕೊಟ್ಟು 4-5 ದಿನ ಆಯ್ತು ಮ್ಯಾಮ್.
ಒಂದು ನಿಮಿಷ, ನೀನು ಮಾತಾಡಬೇಡ.
ಅರ್ಧ ಅರ್ಧ ಯೂಸ್ ಮಾಡ್ಬಿಟ್ಟಿವಿ ಮ್ಯಾಮ್ ನಾವು. ಅರ್ಧ ಯೂಸ್ ಮಾಡ್ತೀವಿ ಮ್ಯಾಮ್. ಎಕ್ಸ್ಪೈರ್ ಆಗಿದ್ದು ವಿಸ್ಪರ್ಸ್ ಕೊಡ್ತಾರೆ ನೋಡಿ ಮ್ಯಾಮ್.
ಇವತ್ತು ಆಗಲೇ ಪ್ರಾಬ್ಲಮ್ ಆದ್ಮೇಲೆ ಮ್ಯಾಮ್
ಲೇಡೀಸ್ ಕೊಡಕ್ಕಂತ ಎಲ್ಲ ಫೆಸಿಲಿಟೀಸ್ ಏನು ಕೊಡವಲ್ರು ಮ್ಯಾಮ್ ನಮ್ಗೆ.
ಟ್ಯಾಬ್ಲೆಟ್ ಇಲ್ಲ ಮ್ಯಾಮ್.
ಟ್ಯಾಬ್ಲೆಟ್ ಇಲ್ಲ ಮ್ಯಾಮ್.
ಟ್ಯಾಬ್ಲೆಟ್ ಇಲ್ಲ ಮ್ಯಾಮ್. ಫಸ್ಟ್ ಏಡ್ ಬಾಕ್ಸ್ ನೀವು ಬಂದಿರಂತ ಇವತ್ತು ಎಷ್ಟೆಲ್ಲ ಕ್ಲೀನ್ ಮಾಡ್ತಾರೆ ಮ್ಯಾಮ್.
ಎಲ್ಲ ಕ್ಲೀನ್ ಮಾಡ್ಸಿದಾರೆ ಮ್ಯಾಮ್. ಇವತ್ತು ತಂದಿದ್ದಾರೆ ಮ್ಯಾಮ್ ಹೊಸ mat, notice ma'am, notice board, ಹೊಸ ಮ್ಯಾಟ್ ಎಲ್ಲ ಕ್ಲೀನ್ ಮಾಡಿಸಿದ್ದು ಇವತ್ತು ಮಾಡ್ಸಿದಾರೆ ಮ್ಯಾಮ್.
ಹೊಸ ಬಾಳೆಹಣ್ಣು ಇವತ್ತು ತಂದಾರ ನೋಡಿ.
ಇಷ್ಟು ದಿನ ಆಗಿ ಏನು ಮಾಡ್ಸಿದ್ದೇ ಇರ್ಲಿಲ್ಲ ಮ್ಯಾಮ್.
ಏಜೆನ್ಸಿಯಿಂದ ಅಡಿಗೆಯವ್ರನ್ನ ಕರೆಸ್ತಾನೆ ಇಲ್ಲ ಮ್ಯಾಮ್.
ಏಜೆನ್ಸಿಯಿಂದ ಅಡಿಗೆಯವ್ರನ್ನ ಕರೆಸ್ತಾನೆ ಇಲ್ಲ ಮ್ಯಾಮ್.
ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್ ಅವ್ರದ್ದು.
CCTV ಅವೆಲ್ಲ ಏನು ಇಲ್ಲ.
CCTV ಇದಾವ ಮ್ಯಾಮ್.
ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್. ಕಂಪ್ಯೂಟರ್ ಇಲ್ಲ ಮ್ಯಾಮ್. ವೈಫೈ ನೆಟ್ವರ್ಕ್ ಅದು ಯಾವುದು ಫೆಸಿಲಿಟಿನೇ ಇಲ್ಲ. ಲೆಟರ್ ಬರ್ದೀವಿ ಮ್ಯಾಮ್. ಆರ್ಡರ್ ಕಾಪಿ ಬಂದು ಆಗ್ತಾನೆ ಇಲ್ಲ ಮ್ಯಾಮ್.
ಆಗ್ತಾನೆ ಇಲ್ಲ ಮ್ಯಾಮ್. ಇಲ್ಲಿ ನೋಡ್ರಿ ಮ್ಯಾಮ್, ಅಡಿಗೆಯವ್ರನ್ನ ತೆಗಿಸ್ಬೇಕಂತಾನು ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್.
ಅಲ್ಪಸಂಖ್ಯಾತರು DDR ನಾವು ಇವತ್ತು ಇಲ್ಲಿ ಬರ್ತೀವಿ ಅಂದ್ವಲ್ಲ, ಯಾರು ಬಂದಿದ್ದಾರೆ ಸರ್ಕಾರದವರು?
ಲೆಟರ್ಸ್ ತಗೊಂಬ ಹೋಗ್ ಪಟ್ನೆ
ಕೊಡು, ನಂಬರ್ ಕೊಡು, ನಂಬರ್ ಕೊಡಮ್ಮ, ನಂಬರ್ ಕೊಡಮ್ಮ.
ಡಿಪಾರ್ಟ್ಮೆಂಟ್ ಅವ್ರು ಯಾರ್ರೀ? ಡಿಪಾರ್ಟ್ಮೆಂಟ್ ಅವ್ರು ಯಾರು ಬಂದಿಲ್ಲ? ಡಿಪಾರ್ಟ್ಮೆಂಟ್ ಅವ್ರು ಯಾರು ಬಂದಿಲ್ವಾ? ಎಲ್ಲಿ ಬಂದಿದ್ದಾರೆ?
ಮ್ಯಾಮ್.
ಯಾರಿಲ್ಲ.
ನೋಡಿ ಮ್ಯಾಮ್, ಅಡಿಗೆಯವ್ರು ನಮ್ ಜೊತೆ ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದಾರೆ ಅಂತ ಹೇಳಿ ಯಾವ ತರ ನಮ್ಗೆ ರೂಲ್ಸ್ ಕೇಳ್ತಾ ಇದ್ದಾರೆ ಮ್ಯಾಮ್.
ನಾವು ರೂಲ್ಸ್ ಹೇಳಕ್ ಹೋದ್ರೆ ಮ್ಯಾಮ್ ನಮಗೆ ಆಗ್ತಲ್ಲ, ನಮ್ಮಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಮ್ಯಾಮ್. ಲೆಟರ್ ಆಗಿದೆ ಮ್ಯಾಮ್ ನಮ್ದು ಅಡಿಗೆ.
ಮಾಡಿದೆ.
ಇರಿ, ಒಬ್ರು ಮಾತಾಡಮ್ಮ,
ಪೊಲೀಸ್ ಕಂಪ್ಲೇಂಟ್
ಒಬ್ರು.
ನಾವು ಮೇಡಮ್ ಜೊತೆ ಮಾತಾಡಿವ್ರಿ ನಾವು.
ಯಾರು ಇವರು?
ಇವ್ರು ಸರ್ವೆಂಟ್ ಆಂಟಿ ಮ್ಯಾಮ್. ಇವರೇ ಮ್ಯಾಮ್ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ಅಂತಂತ ಹೇಳಿರೋದು ಮ್ಯಾಮ್.
ಆ ಕಂಪ್ಲೇಂಟಿಗೆ ರೀಸನ್
ಇಲ್ಲಿ ನೋಡ್ರಿ ಮ್ಯಾಮ್, ಫೋನ್ ನೋಡಿ ಹೇಗ್ ಕಸ್ಕೊಂತಿದ್ದಾರೆ ಮ್ಯಾಮ್. ನಾವು ವಿಡಿಯೋ ಮಾಡ್ತಿದ್ರೆ
ಇವ್ರು ಯಾರು?
ಮ್ಯಾಮ್, ಮತ್ತೆ ಡಿಸ್ಟ್ರಿಕ್ಟ್ ಆಫೀಸರ್ ಎಲ್ಲರೂ ವಿಸಿಟ್ ಮಾಡ್ತಾರೆ ಮ್ಯಾಮ್.
ಸರ್ವೆಂಟ್
ನಮ್ಗೆ ಏನು ಸಾಲ್ವ್ ಆಗ್ತಿಲ್ಲ ಮ್ಯಾಮ್.
ಮ್ಯಾಮ್. ಇಷ್ಟೆಲ್ಲ ಲೆಟರ್ಸ್ ಮ್ಯಾಮ್ ನಾವು
ಅಲ್ಲವಾ, ಒಂದ್ ನಿಮಿಷ. ಸರ್ವೆಂಟ್ ಏನ್ ಕೆಲಸ ಮಾಡ್ತಿದ್ರು?
ಮ್ಯಾಮ್ ನಮ್ಗೆ ತರಕಾರಿ ಎಲ್ಲ ತಂದು ಹಾಕೋದು ಮ್ಯಾಮ್, ಮತ್ತೆ ಹಾಸ್ಟೆಲ್ ಕ್ಲೀನ್ ಆಗಿ ಇಟ್ಕೊಳ್ಳೋದು ಮ್ಯಾಮ್.
ಸೊ ಅವ್ರು 10-12 ವರ್ಷದಿಂದ ಕೆಲಸ ಮಾಡ್ತಿದ್ರಂತಲ್ಲ ಇಲ್ಲಿ.
ನಮಸ್ಕಾರ ಪ್ರವೀಣ್ ಕುಮಾರ್ ಅವರ.
ಕೆಲಸ ಮಾಡ್ತಿದ್ರು ಮ್ಯಾಮ್.
ಮೇಡಮ್ ಮಾತಾಡ್ಬೇಕು
ಕೆಲಸ ಮಾಡ್ತಿದ್ರು ಮ್ಯಾಮ್. ಅವ್ರ ಕೆಲಸನ ನೀಟಾಗಿ ಮಾಡ್ತಿದ್ದಿರ್ಲಿಲ್ಲ ಮ್ಯಾಮ್.
ಮೇಡಮ್ ಮಾತಾಡ್ಬೇಕು ಅಂತ ಹೇಳಿ.
ನೀಟಾಗೆ ಮಾಡ್ತಿದ್ದಿರ್ಲಿಲ್ಲ ಮ್ಯಾಮ್ ಅವ್ರ ಕೆಲಸನ.
ಇದ್ದೀರಾ?
ಇಲ್ಲಿ ನೋಡ್ರಿ ಮ್ಯಾಮ್,
ಇಲ್ಲಿ ಐತೆ ನೋಡಿ ಮ್ಯಾಮ್. ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ
ಬನ್ನಿ
ಪೊಲೀಸ್ ಕಂಪ್ಲೇಂಟ್.
ಹೇಳಕತ್ತಾರ ಮ್ಯಾಮ್. ಇಲ್ಲಿ ಹೇಳಕತ್ತಾರ ನೋಡಿ.
ಮೇಡಮ್, ಬರ್ತಾರಂತ, ಇಲ್ಲೇ ಇದ್ದಾರಂತ. ನೀವು ಬರ್ತಾರೆ.
ನಾನು ಕಾಲ್ ಬಂದಿದೆ.
ಇಲ್ಲ ಮೇಡಮ್.
ನನ್ಗೆ ಇದು ಒಂದೇನಾ?
ನಾವು ಸ್ವಲ್ಪ ಸ್ಟ್ರೈಕ್ ಮಾಡಿ ತೋರ್ಸಿ.
ಹಾಸ್ಟೆಲ್ ರೂಲ್ಸ್ ಫಾಲೋ ಮಾಡಲ್ಲ ಮೇಡಮ್. ಈ ಹಾಸ್ಟೆಲ್ ರೂಲ್ಸ್ ಏನಿದೆ ಮೇಡಮ್, 7:30, 8 o'clock dinner ಮಾಡ್ಕೊಂಡ್ ಬಿಡ್ಬೇಕು ಮ್ಯಾಮ್. ಆದ್ರೆ ಹುಡುಗಿಯರು ಊಟ ಮಾಡಂಗಿಲ್ಲ.
ಒಂದು ನಿಮಿಷ ಕೊಡ್ತೀನಿ ನೋಡಿ ಮೇಡಮ್.
ಯಾವಾಗ ಮಾಡ್ತಾರೆ? 9 ಗಂಟೆ, 10 ಗಂಟೆಗೆ ಮಾಡ್ತಾರೆ.
ಈಗ ಸರ್ ಹೇಳ್ದಾಗ ನಾವು ಮಾಡಿಲ್ಲ ಮ್ಯಾಮ್.
ಇವಾಗ ಕಲ್ತಿ ಮೇಡಮ್, ಬಟ್ ಮೊದಲು ಕಲ್ಸಿಲ್ಲ ನೋಡ್ರಿ. ಅವ್ರದ್ದು ತಪ್ಪಾಗೈತ್ರಿ, ಅಡಿಗೆವ್ರ ತಪ್ಪಾಗೈತ್ರಿ, ಇಲ್ಲ ಅನ್ನಲ್ರಿ ಮೇಡಮ್. ತಪ್ಪಾಗ ಸಹಜ ರೀ. ಒಂದ್ಸಲ ಹುಳ ಬಂದೈತೆ ಅಂತ ಅವ್ರು ತೆಗಿಸ್ಬಿಡೋದೇ.
ಇವ್ರು ಇರೋದೇ ಇಲ್ಲ ಮ್ಯಾಮ್.
ಇಲ್ಲ ಮ್ಯಾಮ್.
ಮ್ಯಾಮ್, ಇರೋದಿಲ್ಲ ರೀ ಮ್ಯಾಮ್, ಇರಲ್ಲ ಮ್ಯಾಮ್.
ಹಾಸ್ಟೆಲ್ ಅಟೆಂಡೆನ್ಸ್
ಇವಾಗ 15 ದಿನ ಆಯ್ತು ಮ್ಯಾಮ್. ಅಡ್ಗೆ
ಸಪೋರ್ಟ್
ಮಾಡಕ್ ಬಂದಿಲ್ಲ. ಈ ತರನೇ ಮಾಡ್ತಿದಾರೆ ನಮ್ಗೆ.
ಈ ತರನೇ ಮಾಡ್ತಿದ್ದಾರೆ
ಸುಳ್ಳು ಹೇಳಿದ್ರೆ ಸಿಸಿ ಕ್ಯಾಮ್ರಾ ಚೆಕ್ ಮಾಡ್ರಿ ಮೇಡಮ್.
ಮಾಡ್ತಿದ್ದಾರೆ, ಈ ತರನೇ ಮಾಡ್ತಿದ್ದಾರೆ. ಮ್ಯಾಮ್, ಚೆಕ್ ಮಾಡ್ರಿ.
ನಾನು ಇಲ್ಲ ಅಂತ ಹೇಳ್ತಿಲ್ಲ ನಾನು.
ಮ್ಯಾಮ್, ನಾವು ಒಪ್ಕೊಂತೀವಿ ಮ್ಯಾಮ್, ಲೇಟ್ ಆಗಿ ಊಟ ಮಾಡಿ ನಾವು ಸಾಯಂಕಾಲ ಬರ್ತೀವಿ ಮ್ಯಾಮ್, 4 ಗಂಟೆ ಆಗುತ್ತೆ ಮ್ಯಾಮ್.
3 ಇಯರ್ಸ್ ಮೇಡಮ್ ನಾನು.
ಲೇಟ್ ಆಗುತ್ತೆ ಮ್ಯಾಮ್. ನಾವು ಟೀ ಕುಡಿದು
ಸಾಯಂಕಾಲ ಮ್ಯಾಮ್ ಟೈಮ್
ಮೇಡಮ್, ಇವಾಗ
ಒಂದ್ ನಿಮಿಷ, ಒಂದ್ ನಿಮಿಷ ಇರವ.
ನಾನು ಹೇಳಿ
ನಿನ್ನ ಹೆಸರು?
ಆಫ್ರಿನ್ ಮೇಡಮ್.
ಹಾಸ್ಟೆಲ್ ಅಲ್ಲಿ ಇರಲ್ಲ ಮ್ಯಾಮ್ ಅವರು.
एक मिनट चुप बैठो आफरीन.
ಹಾಂ.
अभी देखो, मेरे को 8 बजे खाने का नहीं है. ये मतलब नहीं है कि वो गलत है बोल के नहीं है. हमको होना है तो हम लेके आके रूम में 10 बजे तक खाते, वो हमारे मर्जी. ऐसा नहीं है कि तुम 8 बजे ये खाना है इसलिए नहीं.
हास्टल रूल्स फॉलो करो बोलो.
हॉस्टल रूल्स वो अलग है. हॉस्टल रूल्स ये टाइम को अंदर आना है, आना है.
हाँ मैम.
खाने का हमारा मर्जी होता है, वो गलत नहीं है, वो गलत बात है, आप बोलने का करेक्ट नहीं है. देखो, सब बच्चियां क्या बोल रहे हैं, अब तक खाना ठीक नहीं बन रहा है और जो और
हम चीजें नहीं आ रहे ना मैम, उस वजह से ठीक नहीं बन रहा है. पहले अच्छा बन रहा था.
हाँ, तो बस वही बोलना आपको.
हाँ मैम.
मैं चले जाती हूँ, आप ऐसा रहना है तो रहो. आपको हमेशा ये बात याद रखो, गवर्नमेंट पैसा करोड़ों का रुपया खर्चा करते हैं माँ, तो ये लोगों का फर्ज बनता है कि अच्छा खाना देना, सिक्योरिटी देना और जो भी हॉस्टल का गवर्नमेंट का पैसे दिए सो फैसिलिटीज देना ही चाहिए.
हाँ.
उसमें कोई ये नहीं करने का. करे तो उनको हम कल डीसी ऑफिस में बुला के पहले नोटिस करके निकालते, वो ऑफिसर को भी निकालते.
हाँ, वो तो सच है मैम, कौन भी गलत.
ठीक है? हाँ, बस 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 बस, हाँ, बस ಇದನ್ನೆಲ್ಲ ಇದನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ.
मैम देखो ma'am, with proof ma'am,
ಮೇಡಮ್, ನಂಬರ್ ಇಟ್ಕೊಳ್ಳಿ.
Ma'am, request
with proof ma'am, request ma'am, बहुत स्ट्रगल कर रहे हैं मैम.
ನಿಮ್ಗೆ ಊಟ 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 ಮೇನ್.
हाँ ಮ್ಯಾಮ್.
ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗ್ಬೇಕು ಮ್ಯಾಮ್, ನಮ್ಮಿಂದ ಆಗ್ತಿಲ್ಲ ಮ್ಯಾಮ್.
ಯಾರು?
ಹಲೋ.
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹಲೋ, ಒಂದು ನಿಮಿಷ ಕೊಡ್ತೀನಿ ನೋಡಿ ಮೇಡಮ್.
3-3 ಕಿಲೋಮೀಟರ್ ನಡೀತೀವಿ ಮ್ಯಾಮ್ ಇಲ್ಲಿಂದ.
ಮೇಡಮ್ ಅವ್ರು ಕೊಡ್ತೀನಿ.
ಹಲೋ, ಏನಪ್ಪಾ, ನಿಮಗ್ ಬಂದ್ ಕಾಯೋದಿದ್ಯೇನಪ್ಪ ನಾನು 7:30ಗೆ?
ಇಲ್ಲ ಮೇಡಮ್, ಸಾರಿ ಮೇಡಮ್, ಇಲ್ಲೇ ಕ್ರಾಸಲ್ಲಿ ಇದ್ದೀನಿ ಮೇಡಮ್, ಬಂದೆ ಮೇಡಮ್.
ಏನಪ್ಪ, ಏನ್ ಕೆಲಸ ಮಾಡ್ತಿದ್ದೀರಪ್ಪ ನೀವು?
ಇಲ್ಲ, ಸಾರಿ ಸಾರಿ.
ಸಾರಿ ಯಾಕಪ್ಪ? ನನಗ್ ನಿಮ್ ಸಾರಿ ಬೇಡ್ರಿ, ನನ್ ನಿಮ್ಗೆ ಅಕೌಂಟಬಿಲಿಟಿ ಬೇಕ್ರಿ.
Yes madam. Yes madam, yes madam.
ಆ ಏನ್ ಎಸ್ ಮೇಡಮ್? ಆ ಒಂದಿನ ಯಾವ್ದೋ ಒಂದ್ ವರ್ಷದಲ್ಲಿ ವುಮೆನ್ ಕಮಿಷನ್ ಬರ್ತಾರೆ, ನೀವು ಒಂದ್ ಟೈಮಿಗೆ ಬರೋದಿಲ್ಲ. ನನಗೆ ಕಾಯಿಸ್ತೀರೇನಪ್ಪ ಅರ್ಧ ಅರ್ಧ ತಾಸು?
ಇಲ್ಲ ಮೇಡಮ್, ಸಾರಿ ಮೇಡಮ್.
ನನಗ್ ಬೇರೆ ಕೆಲಸ ಇಲ್ವಾ?
ಏನ್ ಸಾರಿ? ನಿಮ್ ಸಾರಿ ತಗೊಂಡ್ ನನಗೆ ಏನಾಗೋದಿದೆ ರೀ? ಹಾ? ಮಕ್ಕಳಿಗೆ ಇಷ್ಟೆಲ್ಲ ತ್ರಾಸ ಇದೆಯಲ್ಲ, ನೀವು ಯಾವಾಗ ಯಾವಾಗ ಬಂದಿರಿ?
ಮೇಡಮ್, 2 ಡೇಸ್ ಬ್ಯಾಕ್ ಬಂದಿದ್ದೆ.
15 ದಿವಸದಿಂದ ಮಕ್ಕಳು ಊಟ ಮಾಡ್ತಿಲ್ವಂತಲ್ಲ ಸರಿಯಾಗಿ, ಗೊತ್ತಾಗ್ಲಿಲ್ಲ ನಿಮಗೆ?
ಒಂದ್ ಸಬ್ಮಿಷನ್ ಮೇಡಮ್, ಆಕ್ಚುಲಿ ಒಂದ್ ತಿಂಗಳಾಯ್ತು ಮೇಡಮ್ ಬಂದು ನಾನು. 2 ಡೇಸ್ ಬ್ಯಾಕ್ ವಿಸಿಟ್.
ಸೊ ನೀವು ಒಂದ್ ತಿಂಗಳಾದ್ರೆ ನೀವು ಸಂಬಳ ತಗೊಂಡಿಲ್ಲೇನು?
Yes madam.
ಮತ್ತೆ ನಿಮ್ ಕೆಲಸ ನೀವು ಮಾಡ್ರಿ.
Yes madam.
ಇನ್ನು ಎಷ್ಟೊತ್ತಾಗುತ್ತೆ? ನಾ ಇನ್ನು ಎಷ್ಟೊತ್ತು ಕಾದ್ಕೊಂಡು ನಿಂತ್ಕೋಬೇಕು ನಿಮಗೆ ಹೇಳ್ರಿ.
Humbly sorry madam, 2 minutes ಅಲ್ಲಿ ಬಂದೆ ಮೇಡಮ್ ದವಾಖಾನೆಯಲ್ಲಿ.
ಮ್ಯಾಮ್, ಇಲ್ಲಿಂದ 3 3 kilometre, 4 kilometre ಆಗುತ್ತೆ ಮ್ಯಾಮ್ ಬಸ್ ಸ್ಟ್ಯಾಂಡ್ಗೆ. ಅಷ್ಟಷ್ಟು ದೂರ ನಡ್ತೀವಿ ಮ್ಯಾಮ್. ಬೆಳಗ್ಗೆ ನಮಗೆ ಟಿಫನ್ ಕೂಡ ಸರಿಯಾಗಿ ಆಗಂಗಿಲ್ಲ ಮ್ಯಾಮ್. ಎಷ್ಟು ತ್ರಾಸ ಆಗುತ್ತೆ ಮ್ಯಾಮ್ ನಾವು ಹೋಗ್ಬೇಕಂದ್ರೆ ಅಲ್ಲಿ. ಎಷ್ಟು ಅಂದ್ರೆ ಉಪವಾಸ ಮ್ಯಾಮ್. ಅಕ್ಕಿ ಬೆಂದಿರಲ್ಲ ಮ್ಯಾಮ್. ಕೂತು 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 ಹಂಗೆ ಮ್ಯಾಮ್, ಅಕ್ಕಿ ಅಕ್ಕಿ ಹಂಗೆ ಹಸಿ ಹಸಿ ಇರುತ್ತೆ ಮ್ಯಾಮ್. ಹಂಗೆ ತಿಂದು ತಿಂದು ಹಂಗೆ ಓಡ್ತಿರ್ತೀವಿ ಮ್ಯಾಮ್ ನಾವು. ಯಾರು ಕೂಡ ರೆಸ್ಪಾನ್ಸ್ ಮಾಡಂಗಿಲ್ಲ. ಇಷ್ಟು ದೂರ ಇದೆ ಮ್ಯಾಮ್, ಬರ್ತೀವಿ ಮ್ಯಾಮ್. ಎಷ್ಟು ಹಸುವಾಗ್ತಿದೆ ಅಂತಂದ್ರು ಮ್ಯಾಮ್, ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ನಾವ್ ಏನ್ ಮಾಡೋಣ ಅಂದ್ರೆ ಮ್ಯಾಮ್ ಹಂಗೆ ಹೋಗ್ತಾರೆ ಮ್ಯಾಮ್. ನಾವ್ ಏನ್ ಮಾಡೋಣ ಹೇಳ್ರಿ ಮ್ಯಾಮ್? ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ಏನಾದ್ರು ತಿನ್ಸಿ ಮ್ಯಾಮ್, ನಮ್ಗೆ ಇಷ್ಟು ಹಸುವಾಗ್ತಿದೆ ಅಂದ್ರು ಏನ್ ನೀವ್ ಏನಾದ್ರು ಮಾಡ್ತೀವಿ ಆಫೀಸರ್ ಕೇಳ್ರಿ ಅಂದ್ರೆ ಹಾಗೆ ಹೋಗ್ತಾರೆ ಮ್ಯಾಮ್. ವಾರ್ಡನ್ ಇಲ್ಲೇ ಇದ್ದಾರೆ ನೋಡ್ರಿ ಮ್ಯಾಮ್, ಕೇಳ್ರಿ ಮ್ಯಾಮ್ ವಾರ್ಡನ್ಗೆ.
ಚೆನ್ನಾಗಿದೆ ಮೇಡಮ್, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಇವರು ಅವ್ರು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ.
ಅವ್ರು ಚೆನ್ನಾಗ್ ಮಾಡ್ತಾ ಇಲ್ಲ ಮ್ಯಾಮ್ ಅಡಿಗೆ.
ಇಷ್ಟು ಜನ ಹೆಂಗ್ ಸುಳ್ಳು ಹೇಳ್ತೀವಿ ಹೇಳ್ರಿ ನಾವು?
ಹೊರಗಿನವ್ರ ಜೊತೆ ಕಾಂಟ್ಯಾಕ್ಟ್ ಅಂದ್ರೆ?
ಸಂಘಟನೆ ಜೊತೆ.
ಮ್ಯಾಮ್, ಅದು ಸ್ಟ್ರೈಕಿಗೆ ಹೋಗಿದ್ವಿ ಮ್ಯಾಮ್ ನಾವು. ಮ್ಯಾಮ್, ಆಕ್ಚುಲಿ ನಾವು ಅಲ್ಲಿ ಸ್ಟ್ರೈಕ್ ಹೋಗಿದ್ವಿ ಮ್ಯಾಮ್.
ಆಫ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.